ಯಾರನ್ನ ಆಯ್ಕೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಬೀದರ್ನಲ್ಲಿ ಎಲೆಕ್ಷನ್ ಅಲ್ಲಿ? ಬಿಜೆಪಿನ ಕಾಂಗ್ರೆಸ್?
BJP. Always BJP.
BJP. ಯಾಕೆ ಮೋದಿ ಮುಖ ನೋಡ್ಕೊಂಡ?
ಹೌದು.
ಭಗವಂತ್ ಖೂಬಾ ಅವರು ಅಭಿವೃದ್ಧಿ ಮಾಡಿದಾರ ಬೀದರ್ನ?
ಮಾಡಿದ್ದಾರೆ.
ಮಾಡಿದ್ದಾರೆ. ಅದಕ್ಕೂ ಬಿಜೆಪಿ ನಿಮ್ದು. ಎಸ್, ಬಿಜೆಪಿ ವೋಟ್ ಮಾಡಬೇಕು ಅನ್ಕೊಂಡಿದ್ದೀರಾ?
ಹಾಂ.
ಯಾಕೆ ಬಿಜೆಪಿ ಅಂತ ಹೇಳಿ, ಕಾಂಗ್ರೆಸ್ ಯಾಕೆ ಬೇಡ? ರೀಸನ್ ಕೊಡೋದಾದ್ರೆ.
ಡೆವಲಪ್ಮೆಂಟ್ಸ್ ಅಲ್ಲ. ಹಾಂ, ಮುಂದೆ ಭೀ ಆಗುತ್ತದೆ.
ಡೆವಲಪ್ಮೆಂಟ್ಸ್ ಆಗಿದೆ ಇಲ್ಲಿ. ಭಗವಂತ್ ಖೂಬಾ ಅವರು ಆಗುತ್ತೆ.
ಹಾಂ.
ಮೋದಿ ಅವ್ರ ಮುಖ ನೋಡ್ಕೊಂಡು ವೋಟ್ ಮಾಡೋದಾ ಅಥವಾ ಭಗವಂತ್ ಖೂಬಾ ಅವ್ರ ಮುಖ?
ಮೋದಿ.
ಮೋದಿ ಅವ್ರ ಮುಖ ನೋಡ್ಕೊಂಡು. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಗೆ ಗೊತ್ತಾ? ಫ್ರೀ ಬಸ್ಸು 2000, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ವೇಸ್ಟ್ ಅಲ್ಲ ಸರ್.
ವೇಸ್ಟ್, ಪ್ರಯೋಜನ ಇಲ್ಲ ಅಂತೀರಾ? ನಿಮ್ಗೇನಾದ್ರೂ ಗ್ಯಾರಂಟಿ ಬೇಕಿತ್ತಾ?
ಇಲ್ಲ ಸರ್.
ಅಂದ್ರೆ ಏನಾದರೂ ಫ್ರೀ ಬೇಕಿತ್ತಾ? ಫ್ರೀ ಬಸ್ಸು ಅಥವಾ ಏನಾದರೂ ಬೇಕಿತ್ತಾ?
ಇಂಡಿಯಾ ಡೆವಲಪ್ ಆದ್ರೆ ಸಾಕು.
ಇಂಡಿಯಾ ಡೆವಲಪ್ ಆದರೆ ಸಾಕು, ದೇಶ ಉದ್ಧಾರ ಆಗಬೇಕು.
ಹಾಂ.
ಎಸ್, thank you. ನಿಮ್ಮ ಹೆಸರು?
ಸತೀಶ್.
ಸತೀಶ್. ಒಳ್ಳೇದಾಗಲಿ. ನೀವು BCom ಓದ್ತಾ ಇರೋದು?
ಹಾಂ, BCom classmates.
Classmates, ಇಬ್ರು ಫ್ರೆಂಡ್ಸ್. ಸರ್, ಹೆಂಗಿದೆ ಎಲೆಕ್ಷನ್ ಕಾವು?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಬೀದರಲ್ಲಿ ಯಾರು ಗೆಲ್ಬೋದು ಸರ್?
ಬೀದರಲ್ಲಿ ಸಾಗರ್ ಖಂಡ್ರೆ ಗೆಲ್ತಾರೆ ಸರ್.
ಸಾಗರ್ ಖಂಡ್ರೆ ಕಾಂಗ್ರೆಸ್ ಗೆಲ್ಲುತ್ತೆ.
ಎಸ್, ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್ ಗೆಲ್ಬೋದು ಸರ್?
ಯಾಕೆ ಕಾಂಗ್ರೆಸ್ ಗೆಲ್ಬೋದು ಅಂದರೆ, ಬಿಲೀವ್ ಮಾಡಿದರು ಎಷ್ಟು ವರ್ಷ ಮೊದಲು ಸುಳ್ಳು ಆಶ್ವಾಸನೆಗೆ.
ಹ್ಮ್ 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 ಹ್ಮ್
ಇವಾಗೆಲ್ಲ ಎಜುಕೇಟೆಡ್ ಪೀಪಲ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವ್ರು ಸಾಗರ್ ಖಂಡ್ರೆ ಅಂದರೆ ನಂಬರ್ 1 ಎಜುಕೇಟೆಡ್ ಇದ್ದಾರೆ, ಆ್ಯಕ್ಟಿವ್ ಇದ್ದಾರೆ.
ಹ್ಮ್ ಹ್ಮ್ ಆಕ್ಟಿವ್ ಇದ್ದಾರೆ.
ಹಿಂಗಾಗಿ ಅವ್ರು ಚಿಕ್ಕೋರು ಚಿಕ್ಕೋರು ಅಂತಾರೆ ಖರೆ, ಹಂಗಲ್ಲ, ಚಿಕ್ಕೋರಿರಲಿ ಬಟ್ ಇದ್ರೂ ಅವ್ರದ್ದು ಏನು ಮೈಂಡ್ ಹೆಂಗಿದೆ ಅದು ಇಂಪಾರ್ಟೆಂಟ್.
ಹ್ಮ್ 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 ಮೆಂಟಾಲಿಟಿ, ಮೈಂಡ್. ಹ್ಮ್ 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 ನಾಲೆಜ್ ಇಂಪಾರ್ಟೆಂಟ್.
ಚಿಕ್ಕೋರು ದೊಡ್ಡೋರು ಇರೋದಿರಲ್ಲ, ನಾಲೆಜ್ ಮೇನ್ ಇಂಪಾರ್ಟೆಂಟ್ ಇರುತ್ತೆ.
ಹ್ಮ್ ಹ್ಮ್
ಅದು ನಾವು ಸಾಗರ್ ಖಂಡ್ರೆ ಅವರಿಗೆ ವೋಟ್ ಮಾಡ್ತೀವಿ.
ಎಸ್ ಸರ್, ಈಗ ಭಗವಂತ್ ಖೂಬಾ ಅವರು MP ಆಗಿದ್ರು, ಅವರು ಅಭಿವೃದ್ಧಿ ಮಾಡಿದಾರಾ ಬೀದರ್ನ?
ಅಭಿವೃದ್ಧಿ ಏನು ಮಾಡಿಲ್ಲ ಸರ್, ಸ್ವಲ್ಪ ಕಮ್ಮಿ.
ಮಾಡಿಲ್ಲ. ಹಾಗಾಗಿ ನಿಮ್ಮ ಆಯ್ಕೆ ಕಾಂಗ್ರೆಸ್.
ಎಸ್, ನಮ್ಮ ಆಯ್ಕೆ ಕಾಂಗ್ರೆಸ್.
Thank you sir. ಬೀದರ್ನಲ್ಲಿ ಯಾರು ಗೆಲ್ಬೋದು ಮೇಡಮ್, ಬಿಜೆಪಿನ ಕಾಂಗ್ರೆಸ್?
ಸಪೋಸ್ ಕಾಂಗ್ರೆಸ್ಸೇ ಗೆಲ್ಬಹುದು.
ಗೆಲ್ಬೋದು. ಸಾಗರ್ ಖಂಡ್ರೆ ಗೆಲ್ತಾರೆ. ಯಾಕೆ ಗ್ಯಾರಂಟಿ ಯೋಜನೆ ಎಲ್ಲ ಇಷ್ಟ ಆಯ್ತಾ ನಿಮಗೆ ಮೇಡಮ್? ಫ್ರೀ ಬಸ್ಸು, ಫ್ರೀ ಬಸ್ಸು 2000.
ಹೌದು. ಬಟ್ ಫ್ರೀ ಬಸ್ ಆಲ್ಮೋಸ್ಟ್ ಆಗ್ಬಾರ್ದಿತ್ತು ಅನ್ಸುತ್ತೆ.
ರಶ್ ಆಗುತ್ತೆ ಸಿಕ್ಕಾಪಟ್ಟೆ, ಕಷ್ಟ ಆಗ್ತಿದೆ.
ಹಾಂ, ಯಾಕಂತಂದ್ರೆ ಡ್ರೈವರ್ಗೆಲ್ಲ ಲಾಸ್ ಆಗ್ತಿದೆಯಲ್ಲ, ಅದಕ್ಕೆ.
ಹ್ಮ್ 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 ಅದಕ್ಕೆ ಲಾಸ್ ಆಗ್ತಿದೆ. ಈಗ ನಿಮ್ಮ ಆಯ್ಕೆ ಅಂತ ಹೇಳಿದ್ರೆ ಕಾಂಗ್ರೆಸ್. ಮೋದಿ ಆಡಳಿತ ಖುಷಿ ಆಯ್ತಾ?
ಯಾರಾದ್ರೂ ಓಕೆ, ಬಟ್ ಇದು ಫ್ರೀ ಒನ್ ಮಾಡಬಾರ್ದಿತ್ತು ಅಷ್ಟೆ.
ಫ್ರೀ ಒಂದ್ ಮಾಡಬಾರ್ದಿತ್ತು,
ಅದು ಮಾಡಿಬಿಟ್ಟು ಎಲ್ಲರಿಗೂ ಲಾಸ್ ಆಗಿದೆ ಅಷ್ಟೆ.
ಲಾಸ್ ಆಗಿದೆ. ಯಾರಿಗೆ ವೋಟ್ ಮಾಡ್ತೀರಾ, ಕಾಂಗ್ರೆಸ್ ಬಿಜೆಪಿ?
ಕಾಂಗ್ರೆಸ್ಗೆ.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಎಲ್ಲ ಮಂದಿಗೆ ಸಹಾಯತ ಮಾಡ್ತ್ರಿ.
ಹ್ಮ್ ಹ್ಮ್
ಎಲ್ಲವರು ಹೆಣ್ಮಕ್ಳಿಗೆ 2000 ರೂಪಾಯಿ ಮನ್ಯಾಗ ಸಲ ಕೊಡ್ಲತ್ತೀರಿ, ಬಸ್ ಫ್ರೀ ಮಾಡಿದಿರಿ, ಮತ್ತು ಬಿಜ್ಲಿ ಫ್ರೀ ಕೊಡ್ಲತ್ತೀರಿ, ಎಲ್ಲ ಮಂದಿಗೆ ಸಹಾಯತ ಮಾಡ್ಲತ್ತೀರಿ.
ಹ್ಮ್ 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 ಹ್ಮ್
ಅದ್ರ ಸಲುವಾಗಿ ಎಲ್ಲವರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ರೀ.
ವೋಟ್ ಹಾಕ್ತೀರಾ ಕಾಂಗ್ರೆಸ್?
ಸರಿ ರೀ, ಹ್ಞೂ ರೀ.
ಹ್ಮ್. ಈಗ ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಒಳ್ಳೆ ಚೀಫ್ ಮಿನಿಸ್ಟರ್ ಇದ್ರಿ, ಒಳ್ಳೆ ಚೀಫ್ ಮಿನಿಸ್ಟರ್.
ಒಳ್ಳೆ ಚೀಫ್ ಮಿನಿಸ್ಟರ್. ಮೋದಿ?
ಮೋದಿ ಭೀ ಸರಿಯಾಗಿದ್ರೆ ಅದು ಹಂಗಿಲ್ಲ.
ಹ್ಮ್
ಮಂದಿಗೆ ಸಹಾಯತ ಮಾಡ್ಬೇಕ್ರಿ. ಯಾವ ಖರಾಬಿಲ್ಲ, ಜನರು ಎಲ್ಲ ಸರಿ ಇರ್ತದ.
ಹ್ಮ್ ಹ್ಮ್ ಹ್ಮ್
ಅದು ಯಾರಿಗೂ ಯಾವ್ದು ಏನೂ ಹೇಳಬೇಡ್ರಿ, ಎಲ್ಲ ಮಂದಿ ಸರಿಯಾದ.
ಹ್ಮ್ ಹ್ಮ್
ಮಕ್ಕ ಮದದ ಮಾನವ ತಾವು ಸಹಾಯತ ಮಾಡ್ಬೇಕು.
Yes sir.
ಸರ್ಕಾರ ಇದ್ದರೆ ಮಾನ್ಯತಾ ಮಾನವಿಗೆ ಸಹಾಯತ ಮಾಡ್ಬೇಕು ರೀ. ಎಲ್ಲ ಗರೀಬ್ರಿಗೆ ಕೊಡ್ಬೇಕು ರೀ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.